ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಆನೇಕಲ್ ತಾಲೂಕಿನ ಗ್ರಾಮವೊಂದರಲ್ಲಿ ಮೂಲಭೂತ ಸೌಕರ್ಯವಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಆನೇಕಲ್ ತಾಲೂಕಿನ ಬಿಲ್ವಾರದನಹಳ್ಳಿ ಗ್ರಾಮದಲ್ಲಿ ಅವ್ಯವಸ್ಥೆ ಇದು, ಮೂಲಭೂತ ಸೌಕರ್ಯಗಳಿದೆ. ಅಲ್ಲಿನ ಗ್ರಾಮಸ್ಥರು ಪರದಾಟವನ್ನ ಮಾಡ್ತಾ ಇದ್ದಾರೆ, ನಿವಾಸಿಗಳು ಪರದಾಟವನ್ನ ಮಾಡ್ತಾ ಇದ್ದಾರೆ. ಒಳಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಯಲ್ಲಿ ಹರಿತಾ ಇರುವಂತಹ ನೀರು, ಕೊಳಚೆ ನೀರು ರಸ್ತೆಯಲ್ಲಿ ಹರಿತಾ ಇದೆ. ಕಣ್ಣಿದ್ರು ಕೂಡ ಕುರುಡರಂತೆ ವರ್ತಿಸ್ತಾ ಇದ್ದಾರೆ ಜನಪ್ರತಿನಿಧಿಗಳು. ಧಾರಾಕಾರವಾಗಿ ಏನಾದ್ರೂ ಮಳೆ ಸುರಿದ್ರೆ ಸಾಕು, ಜಲಾವೃತ ಆಗುತ್ತೆ ಮನೆಗಳು, ಮನೆಗಳೆಲ್ಲ ಜಲಾವೃತವಾಗಿ ತುಂಬಿರುತ್ತೆ. ದ್ವಾರಪಾಲಕರಂತೆ ಮುಖ್ಯ ರಸ್ತೆಗಳಲ್ಲಿ ಕಂಡು ಬರ್ತಾ ಇದೆ ಕಸದ ರಾಶಿಗಳು. ಸ್ವಚ್ಛ ಭಾರತ್ ವಿರುದ್ಧವಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ರಾಜಕಾಲುವೆಗಳಿಗೆ ಗಬ್ಬೆದ್ದು ನಾರ್ತಾ ಇದೆ. ಕೋಳಿ ಅಂಗಡಿಯ ತ್ಯಾಜ್ಯವನ್ನ ಇಲ್ಲಿ ತಂದು ಹಾಕಲಾಗ್ತಾ ಇದೆ. ರಸ್ತೆ ಬದಿಗಳಲ್ಲಿ ದನದ ಮಾಂಸದ ಅಂಗಡಿಯ ಹಸುವಿನ ತಲೆ, ಬುರುಡೆ, ಮೂಳೆಗಳು ಸಿಗ್ತಾ ಇದೆ. ಹೆಸರಿಗೆ ಮಾತ್ರ ಜನಪ್ರತಿನಿಧಿಗಳು ಇದ್ದಾರೆ, ಅಭಿವೃದ್ಧಿ ಮಾತ್ರ ಇಲ್ಲಿ ಶೂನ್ಯ ಆಗಿರುವಂತದ್ದು ಈ ಗ್ರಾಮದಲ್ಲಿ. ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಅಂತ ಗ್ರಾಮಸ್ಥರು ಅವ್ರಿಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆನೇಕಲ್ ತಾಲೂಕಿನ ಬಿಲ್ವಾರದನಹಳ್ಳಿ ಗ್ರಾಮದ ಅವ್ಯವಸ್ಥೆ ಇದು, ಮೂಲಭೂತ ಸೌಕರ್ಯ ಇಲ್ಲದೆ ಪರದಾಟವನ್ನ ನಡೆಸ್ತಾ ಇದ್ದಾರೆ ಅಲ್ಲಿನ ನಿವಾಸಿಗಳು. ಒಳಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆಯಲ್ಲೆಲ್ಲ ನೀರ್ ಹರಿತಾ ಇದೆ, ಏನ್ ಚರಂಡಿ ವ್ಯವಸ್ಥೆ ಇಲ್ಲ, ಹಾಗಾಗಿ ಕೊಳಚೆ ನೀರೆಲ್ಲ ರಸ್ತೆಗೆ ಬಂದು ಬಿದ್ದಿರುವಂತದ್ದು. ಕಣ್ಣಿದ್ರು ಕೂಡ ಕುರುಡರಂತೆ ವರ್ತಿಸ್ತಾ ಇದ್ದಾರೆ ಜನಪ್ರತಿನಿಧಿಗಳು. ಧಾರಾಕಾರವಾಗಿ ಏನಾದ್ರೂ ಮಳೆ ಸುರಿದು ಬಿಟ್ರೆ ಇಲ್ಲಿ ಜಲಾವೃತಿ ಆಗ್ಬಿಡುತ್ತೆ ಮನೆಗಳೆಲ್ಲ. ದ್ವಾರಪಾಲಕರಂತೆ ಮುಖ್ಯ ರಸ್ತೆಗಳಲ್ಲಿ ಕಸಗಳು ರಾಶಿ ಇದೆ, ಕಸಗಳ ರಾಶಿ ಸ್ವಾಗತವನ್ನ ಮಾಡ್ತಾ ಇದೆ ಜನರಿಗೆ. ಸ್ವಚ್ಛ ಭಾರತ್ ವಿರುದ್ಧವಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ರಾಜಕಾಲುವೆಗಳಿಗೆ ಅಲ್ಲಿ ಇರುವಂತಹ ಏನು ರಾಜಕಾಲುವೆಗಳಿದೆ, ಇಲ್ಲೂ ಕೂಡ ಕೋಳಿ ಅಂಗಡಿಯ ತ್ಯಾಜ್ಯವನ್ನ ಹಾಕಿ ಗಬ್ಬು ನಾರ್ತಾ ಇದೆ. ರಸ್ತೆ ಬದಿಗಳಲ್ಲಿ ದನದ ಅಂಗಡಿ ಇದೆ, ಮಾಂಸದ ಅಂಗಡಿ ಇದೆ, ಅಲ್ಲಿ ತಲೆ ಬುರುಡೆ ಮೂಳೆಗಳು ಸಿಗ್ತಾ ಇದೆ. ಹೆಂಗಸರಿ ಏನು ಹೆಸರಿಗೆ ಮಾತ್ರ ಇಲ್ಲಿ ಜನಪ್ರತಿನಿಧಿಗಳಿರುವಂತದ್ದು, ಯಾರು ಇತ್ತ ತಲೆ ಹಾಕಿ ಕೂಡ ನೋಡ್ತಾ ಇಲ್ಲ. ಜನಪ್ರತಿನಿಧಿಗಳು ಇದ್ರೂ ಕೂಡ ಇಲ್ಲದಂತೆ ಇಲ್ಲಿ ಇರುವಂತದ್ದು. ಇಲ್ಲಿನ ವ್ಯವಸ್ಥೆಯನ್ನ ನೋಡಿದ್ರೆ ಇದು ಅವ್ಯವಸ್ಥೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಅಲ್ಲಿ ರಸ್ತೆಗಳಿದೆ, ಒಳ ಚರಂಡಿ ಇಲ್ಲ. ಚರಂಡಿ ಇಲ್ಲದೇನೆ ಅಲ್ಲಿರುವಂತಹ ನೀರುಗಳೆಲ್ಲ ರಸ್ತೆ ಮೇಲೆ ಬರ್ತಾ ಇದೆ. ಅಂತಹ ಗಬ್ಬೆದ್ದು ನಾರ್ತಾ ಇರುವಂತ ಸ್ಥಳದಲ್ಲಿ ವಾಹನಗಳು ಸಂಚಾರವನ್ನ ಮಾಡುತ್ತೆ, ಮಕ್ಕಳು ಮರಿ ಓಡಾಟವನ್ನ ನಡೆಸ್ತಾರೆ, ವಯಸ್ಸಾದವರು ಮತ್ತೆ ಅನಾರೋಗ್ಯದಿಂದ ಬಳಲ್ತಾ ಇದ್ದವರು ಕೂಡ ಸಂಚಾರವನ್ನ ನಡೆಸ್ತಾ ಇರ್ತಾರೆ. ಯಾರಿಗಾದ್ರೂ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ಯಾರಿಗಾದ್ರೂ ಯಾವ್ದಾದ್ರು ರೋಗ ಬಂದ್ರೆ ಯಾರು ಹೊಣೆ ಆಗ್ತಾರೆ? ಹೆಸರಿಗೆ ಮಾತ್ರ ಇಲ್ಲಿ ಜನಪ್ರತಿನಿಧಿಗಳಿರೋದು, ಆದ್ರೆ ಅವ್ರು ತಲೆ ಕೆಡ್ಸ್ಕೊಳ್ತಾನೆ ಇಲ್ಲ. ನನಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ ಅನ್ನೋ ರೀತಿ ಜನಪ್ರತಿನಿಧಿಗಳ ವರ್ತನೆ ಎದ್ದು ಕಾಣಿಸ್ತಾ ಇರುವಂತದ್ದು. ಯಾಕಂದ್ರೆ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರು ತಮ್ಮ ಕೆಲಸವನ್ನ ಮಾಡಿದ್ರೆ, ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ರೆ ನಾವಿಲ್ಲಿ ಈ ರೀತಿಯಾಗಿ ಸುದ್ದಿಗಳನ್ನ ಹೇಳೋ ಅಗತ್ಯ ಇರ್ಲಿಲ್ಲ. ಅಭಿವೃದ್ಧಿಯತ್ತ ನಾವು ವಿಚಾರವನ್ನ ಹೇಳಬೇಕಾಗಿತ್ತು. ಆದ್ರೆ ಇದು ನಮ್ದೊಂದು ಒಂದು ದುರಾಡಳಿತ, ದುರಾದೃಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಈ ರೀತಿಯಾಗಿ ಗಬ್ಬು ನಾರ್ತಾ ಇದೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅವ್ರಿಗಲ್ವಾ ಆಗ್ತಾ ಇರೋದು, ನಮಗೂ ಇದಕ್ಕೂ ಏನು ಅನ್ನೋ ರೀತಿ ಕಣ್ಣಿದ್ದು ಕೂಡ ಕುರುಡರಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದಲ್ಲದೇನೆ ಅಲ್ಲಿರುವಂತ ಏನ್ ರಾಜಕಾಲುವೆ ಇದೆ, ರಾಜಕಾಲುವೆಗೆ ಕೂಡ ಕೋಳಿ ಅಂಗಡಿಯ ತ್ಯಾಜ್ಯವನ್ನ ಹಾಕ್ತಾ ಇದೆ. ಆ ತ್ಯಾಜ್ಯವನ್ನ ಏನಾದ್ರೂ ನೀವು ಆ ಕಡೆ ಕೋಳಿ ಅಂಗಡಿ ತ್ಯಾಜ್ಯ ಇರೋ ಕಡೆ ಹೋಗ್ಬಿಟ್ರಂತೂ ಕತೆ ಮುಗ್ದೇ ಹೋಯ್ತು. ಮೂಗಿಗೆ ಉಸಿರಾಡೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಗಬ್ಬು ನಾರ್ತಾ ಇರುತ್ತೆ. ಅಂತ ಪ್ರದೇಶಗಳಲ್ಲಿ ಜನ ವಾಸಿಸ್ತಾರೆ, ದಿನನಿತ್ಯ ಅವರು ಸಂಚಾರವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಪರಿಸ್ಥಿತಿ ಹೇಗಿದೆ, ಎಷ್ಟು ಶೋಚನೀಯವಾಗಿದೆ ಅನ್ನೋದು ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಮೂಲಭೂತ ಸೌಕರ್ಯ ಇಲ್ಲ ಅಂದ್ರೆ ಏನು ಅಂತ ಒಂದು ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಷ್ಟು ಮುಂದುವರೆದಿದ್ದಾರೆ, ಇದು ದೇಶ ಎಷ್ಟೊಂದು ಮುಂದುವರಿತಾ ಇದೆ. ಆದ್ರೂ ಕೂಡ ಒಂದು ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನ ಮಾಡಿಲ್ಲ ಅಂದ್ರೆ ಎಷ್ಟು ಅವ್ಯವಹಾರಗಳು ಇಲ್ಲಿ ನಡೆದಿರ್ಬೋದು ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಜನರು ಹೇಳ್ತಾನೆ ಇದ್ದಾರೆ ಅಲ್ಲಿನ ಅಧಿಕಾರಿಗಳಿಗೆ, ಆದ್ರೂ ಕೂಡ ಯಾರು ತಲೆ ಕೆಡ್ಸ್ಕೊಳ್ತಾ ಇಲ್ಲ. ಯಾಕಂದ್ರೆ ಅವ್ರು ಸಂಚಾರವನ್ನ ಮಾಡೋದಿಲ್ವಲ್ಲ. ಜನಪ್ರತಿನಿಧಿಗಳು 5 ವರ್ಷಕ್ಕೊಂದ್ಸಲಿ ಬರ್ತಾರೆ, ಓಟ್ ಕೇಳ್ತಾರೆ, ಮತ್ ಹೋಗ್ತಾರೆ ಹೊರ್ತು ದಿನ ಈ ರೋಡ್ ನಲ್ಲಿ ಸಂಚಾರವನ್ನ ಮಾಡೋದಿಲ್ವಲ್ಲ. ಅವ್ರು ಹೋಗುವಂತ ರೋಡ್ಗಳು ಚೆನ್ನಾಗಿದ್ರೆ ಸಾಕು, ಬೇರೆಯವ್ರು ಓಡಾಡೋ ರೋಡ್ಗಳು ಏನಾದ್ರೇನು, ರೋಡಲ್ಲಿ ಗುಂಡಿ ಬಿದ್ದಿರ್ಲಿ, ಅವ್ರು ಸತ್ರೆ ನಮಗೇನು ಆಕ್ಸಿಡೆಂಟ್ ಆಗಿ. ಈ ರೀತಿಯಾಗಿ ಒಳಚರಂಡಿ ನೀರುಗಳು ರಸ್ತೆ ಮೇಲೆ ಬಿದ್ದಿರ್ಲಿ, ಅಲ್ಲಿ ಜನ ಸಂಚಾರವನ್ನ ಮಾಡ್ತಾ ಇರ್ಲಿ, ಸಾವಿರಾರು ಜನ ನೂರಾರು ಜನ ಸಂಚಾರ ಮಾಡುವಂತ ಜಾಗಗಳಿದು, ಆದ್ರೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಅದನ್ನು ನೋಡಿದ್ರೆ ಒಂದು ಕೊಳಚೆ ಪ್ರದೇಶನ ಅಥವಾ ಇದೇನಾದ್ರೂ ರಸ್ತೆನಾ ಅನ್ನೋ ಫೀಲ್ ಆಗುತ್ತೆ ನಮಗಂತೂ. ಇಲ್ಲ ಅದೇನಾದ್ರೂ ಒಂದು ಮೋರಿ ವ್ಯವಸ್ಥೆನ ರಸ್ತೆ ಮೇಲೆ ಮಾಡ್ಬಿಟ್ಟಿದಾರ ಇವ್ರು ಅಂತ.
ಯಾರು ಇಲ್ಲೇ ನರಸಿಂಹ ಅನ್ನೋನು. ಯಾರು? ಇಲ್ಲ, ನರಸಿಂಹ ಅನ್ನೋನು.
ಎಸ್, ಇನ್ನೇನು ಬಿಲ್ವರದನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರುವಂತಹ ಅವ್ಯವಸ್ಥೆ ಇದು. ಮೂಲಭೂತ ಸೌಕರ್ಯ ಇಲ್ಲದೆ ಅಲ್ಲಿನ ಜನ ಪರದಾಟವನ್ನ ಮಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ವರದಿಗಾರ ಚಂದ್ರು ನನ್ನೊಟ್ಟಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಚಂದ್ರು, ಏನು ಬಿಲ್ವರದನಹಳ್ಳಿ ಗ್ರಾಮದಲ್ಲಿ ಇಷ್ಟೊಂದೆಲ್ಲ ಮೂಲಭೂತ ಸೌಕರ್ಯ ಇಲ್ಲದೆ ಜನ ಹೇಗೆ ವಾಸವನ್ನ ಮಾಡ್ತಾ ಇದ್ದಾರೆ? ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ಏನ್ ಕಣ್ಣಿಗೆ ಕಾಣಿಸಿಲ್ವಾ ಈ ಅವ್ಯವಸ್ಥೆಗಳು?
ಎಸ್ ಚಂದ್ರು, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದ್ಯಾ?
ಆ ಅನುಷಾ, ಕೇಳಿಸ್ತಿದೆ. ಏನು ಆನೇಕಲ್ ತಾಲೂಕಿನ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ಪಂಚಾಯತಿ ವ್ಯಾಪ್ತಿಯ ಏನು ಬಿಳುವಾರದಲ್ಲಿ ಏನು ಗ್ರಾಮದಲ್ಲಿ ಏನ್ ನಾವು ಇವತ್ತು ಇದೀವಿ, ಈ ಗ್ರಾಮದಲ್ಲಿ ಯಾವುದೇ ಏನೋ ಕನಿಷ್ಠ ಮೂಲಭೂತ ಸೌಕರ್ಯಗಳು ಏನ್ ಕೊಡಬೇಕು ಆ ಏನು ಕೂಡ ಮೂಲಭೂತ ಸೌಕರ್ಯಗಳು ಈ ಗ್ರಾಮದಲ್ಲಿ ಇಲ್ಲ. ಸೊ ಜನಪ್ರತಿನಿಧಿ ಇದೇ ಗ್ರಾಮದಲ್ಲಿ ಜನಪ್ರತಿನಿಧಿಗಳು ದಿನನಿತ್ಯ ಸಂಚಾರ ಮಾಡ್ತಾ ಇದ್ರು ಸಹ ಕಣ್ಮುಚ್ಚಿ ಕುಳಿತಾಗ ಏನೋ ಕೂತಿರುವಂತಹ ಒಂದು ಸ್ಥಿತಿ ಇಲ್ಲಿ ಕಂಡು ಬರ್ತಿದೆ. ಸೊ ಇದರಿಂದ ಮೂಲಭೂತ ಸೌಕರ್ಯಗಳ ಒಂದು ಕಸ ವಿತರಣೆ ಆಗಿರ್ಬೋದು, ವಿಲೇವಾರಿ ಆಗಿರ್ಬೋದು, ಮತ್ತೆ ಚರಂಡಿ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲ ಏನೂ ಕೂಡ ಏನು ಇವೆಲ್ಲ ಕಂಡು ಬರ್ತಿದ್ರು ಕೂಡ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಕಣ್ಮುಚ್ಚಿ ಜಾಣ ಕುರುತನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಅನುಷಾ.
ಎಸ್, ಅಲ್ಲಿ ನಾವು ಆ ಗ್ರಾಮವನ್ನ ನೋಡ್ತಾ ಇದ್ರೆ ನನಗಂತೂ ಅನ್ಸಿದ್ದೇನಪ್ಪಾ ಅಂದ್ರೆ, ಇದನ್ ಗ್ರಾಮನ ಅಥವಾ ಏನಾದ್ರೂ ಇಲ್ಲಿ ಒಂದ್ ಏನಾದ್ರೂ ಕಸದ ಒಂದು ಜಾಗವನ್ನ ಏನಾದ್ರೂ ಮಾಡ್ಬಿಟ್ಟಿದಾರ ಅಂತ ಶೇಖರಣೆ ಮಾಡೋದಕ್ಕೆ. ಯಾಕಂದ್ರೆ ಅಲ್ಲಿ ಕೋಳಿ ಅಂಗಡಿಯ ತ್ಯಾಜ್ಯ ಇದೆ, ಮತ್ತೆ ದನದ ಮಾಂಸದ ಬುರುಡೆಗಳಿದೆ, ತಲೆಗಳ ಬುರುಡೆ ಇದೆ, ಮತ್ತೆ ಮೂಳೆಗಳಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲೇನ್ ಅಧಿಕಾರಿಗಳು ಬಂದ್ ನೋಡ್ತಾನೆ ಇಲ್ವಾ ಅಂತ.
ಖಂಡಿತವಾಗ್ಲೂ ಅನುಷಾ, ಏನಾಗತ್ತೆ ಕಸದ ವಿಲೇವಾರಿ ಅಂತ ಬಂದಾಗ ಕಸದ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಸ್ಥಳೀಯ ಏನೋ ಜನಪ್ರತಿನಿಧಿಗಳಂತ ಏನಿರ್ತಾರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಂದಾಗ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇದನ್ನ ಏನೋ ನೋಡ್ಬೇಕಾಗತ್ತೆ. ಯಾವುದೇ ಒಂದು ಗ್ರಾಮ ಪಂಚಾಯತಿಯಿಂದ ಒಂದು ಏನೋ ನೋಟಿಸ್ ಅನ್ನ ಕೊಡ್ಬೇಕಾದ್ರೆ, ಅಂದ್ರೆ ಯಾವುದೇ ಒಂದು ಅಂಗಡಿಗಳಿಗೆ ಏನೋ ಪರ್ಮಿಷನ್ ಕೊಡ್ಬೇಕಾದ್ರೆ ಅಂಗಡಿಗಳಲ್ಲಿ ಕಸ ವಿಲೇವಾರಿ ಅಂಗಡಿಗಳಲ್ಲಿ ಬರ್ತಕ್ಕಂತ ಏನೋ ವ್ಯಾಜ್ಯಗಳನ್ನ, ತ್ಯಾಜ್ಯಗಳನ್ನ ಏನೋ ಕಾನೂನು ರೀತಿಯಾಗಿ ಮತ್ತೆ ಏನೋ ಕೂಲಂಕುಷವಾಗಿ ಏನೋ ವೈಜ್ಞಾನಿಕವಾಗಿ ಏನೋ ಅದನ್ನ ಸಿಂಪಡಣೆ ಮಾಡ್ಬೇಕಾಗತ್ತೆ. ಬಟ್ ವಿಲೇವಾರಿ ಮಾಡ್ಬೇಕಾಗತ್ತೆ. ಬಟ್ ಯಾವುದೇ ಒಂದು ವಿಲೇವಾರಿ ಮಾಡದೆ, ಯಾವುದೇ ಒಂದು ನೋಟಿಸ್ ಅನ್ನ ಏನೋ ಪಂಚಾಯತಿಯಿಂದ ಯಾವುದೇ ಒಂದು ಅಧಿಕೃತವಾದ ಕ್ರಮಗಳನ್ನ ನೀಡದೆ ಇರ್ತಕ್ಕಂಥದ್ದು ಏನೋ ಕೊಡದೆ ಏನೋ ಕಣ್ಮುಚ್ಚಿ ಕೊಡ್ತಕ್ಕಂಥ ಇದಕ್ಕೆಲ್ಲ ಕಾರಣ ಅಂತಾನೆ ಹೇಳ್ಬೋದಾಗಿದೆ ಅನುಷಾ.
ಎಸ್ ಚಂದ್ರು, ಏನಂದ್ರೆ ಜನಪ್ರತಿನಿಧಿಗಳು 5 ವರ್ಷಕ್ಕೊಂದ್ಸಲಿ ಬಂದು ಓಟನ್ನ ಕೇಳ್ತಾರಲ್ಲ, ಈ ರೀತಿಯಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ದೆ, ಅವರ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡದೆ, ಅವ್ರು ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ ನೆಕ್ಸ್ಟ್ ಅಲ್ಲಿ ಓಟ್ ಕೇಳಕ್ ಬರೋದಿಲ್ಲ ಅನ್ಸುತ್ತೆ ಅಲ್ವಾ?
ಖಂಡಿತವಾಗ್ಲೂ ಅನುಷಾ, ಏನಾಗಪ್ಪ ಇದರಲ್ಲಿ ಈ ಒಂದು ಗ್ರಾಮದಲ್ಲಿ ಏನೋ ಗ್ರಾಮಸ್ಥರ ಏನೋ ಆಕ್ರೋಶ ಕೂಡ ಅದೇ ಆಗಿದೆ. ಚುನಾವಣೆ ಬಂದಾಗ ಕೇವಲ ಚುನಾವಣೆ ಏನೋ ಓಟನ್ನ ಕೇಳಲಿಕ್ಕೆ, ಮತವನ್ನ ಕೇಳಲಿಕ್ಕೆ ಮಾತ್ರ ಅವ್ರ ಪರವಾಗಿರೋದು ಅಥವಾ ಅವರ ಪಕ್ಷದ ಪರವಾಗಿ ಆಗಿರ್ಬೋದು, ಮತವನ್ನ ಕೇಳಲಿಕ್ಕೆ ಮಾತ್ರ ನಮ್ಮ ಬಳಿ ಏನೋ ಚುನಾಯಿತ ಪ್ರತಿನಿಧಿಗಳು ಮತ್ತೆ ಬೆಂಬಲಿತ ಅಭ್ಯರ್ಥಿಗಳು ನಮ್ಮ ಬಳಿ ಬರ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಯಾವುದೇ ಏನೋ ನಮ್ಮಲ್ಲಿ ಯಾವುದೇ ಏನೋ ಮೂಲಭೂತ ಸೌಕರ್ಯಗಳನ್ನ ಏನೋ ನೀಡ್ಲಿಕ್ಕೆ ಆಗಿರ್ಬೋದು, ಅಥವಾ ಏನೋ ಚುನಾವಣೆ ಬಂದಾಗ ಮಾತ್ರ ಏನೋ ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀವಿ ನಿಮಗೆ, ಆ ಗ್ರಾಮಕ್ಕೆ ಏನೋ ಕೆಲವೊಂದು ರೀತಿಯಾದ ಆಮಿಷಗಳನ್ನ ಕೊಡ್ತಾರೆ, ಅದೇ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ತೀವಿ, ಏನೋ ಮುಖ್ಯವಾದ ರಸ್ತೆಗಳನ್ನ ನೀಡ್ತೀವಿ, ಆ ಎಲ್ಲಾ ಮೂಲ ಕೊಡ್ತೀವಿ ಅಂತ ಆಮಿಷಗಳನ್ನ ಕೊಡ್ತಾರೆ, ಮತ್ತೆ ನಂಬಿಕೆಯನ್ನ ಭರಿಸ್ತಾರೆ. ಚುನಾವಣೆ ಆದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ಳಲ್ಲ, ಮೂಲಭೂತ ಸೌಕರ್ಯಗಳನ್ನ ನೀಡಲು ವಿಫಲಗೊಂಡಿದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ ಅನುಷಾ.
ಎಸ್, ಇನ್ನು ಚಂದ್ರು, ಏನಲ್ಲಿರುವಂತಹ ಗ್ರಾಮ ಪಂಚಾಯತಿ ಅಧಿಕಾರಿಗಳಿದ್ದಾರೆ, ಅವರು ಜನಗಳು ತಮ್ಮ ಕಷ್ಟವನ್ನ ಹೇಳ್ಕೊಂಡಾಗ ಹೇಗೆ ಪ್ರತಿಕ್ರಿಯೆಯನ್ನ ನೀಡಿದ್ರಂತೆ?
ಅನುಷಾ, ಏನಾಗ್ತಿದೆ ಇದೇ ಏನೋ ತಳಮಟ್ಟದಲ್ಲಿ ಅಂತ ಬಂದಾಗ, ಮುಖ್ಯವಾಗಿ ಏನೋ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳಂತ ಬಂದಾಗ ಗ್ರಾಮ ಪಂಚಾಯತಿಯ ಈ ಗ್ರಾಮದಲ್ಲಿ ಒಟ್ಟಾರೆಯಾಗಿ 3 ಜನ ಜನಪ್ರತಿನಿಧಿಗಳಿರ್ತಾರೆ. 24 ಗಂಟೆಗಳ ಇದೇ ರಸ್ತೆಯಲ್ಲಿ ಏನೋ ಅವರು ಸಂಚಾರನ ಮಾಡ್ತಾ ಇರ್ತಾರೆ. ಸಂಚಾರ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೆ ಏನೋ ಈ ರಸ್ತೆ ಅಕ್ಕಪಕ್ಕದಲ್ಲಿ ಏನೋ ಗ್ರಾಮಸ್ಥರ ಆಕ್ರೋಶ ಏನಾಗಿದೆ, ಯಾವುದೇ ಒಂದು ಗ್ರಾಮಕ್ಕೆ ಏನೋ ಬಾಗಿಲನ್ನ ಏನೋ ತೋರ್ ಬಾಗಿಲನ್ನ ಬಂದಾಗ ಏನೋ ಬಾಗಿಲ ಹೆಬ್ಬಾಗಿಲು ಏನೋ ಸ್ವಾಗತ ಮಾಡುತ್ತೆ. ಬಟ್ ಅದೇ ಬಿಳುವಾದಳ್ಳಿ ಗ್ರಾಮ ಅಂತ ಬಂದಾಗ ಕಸದ ರಾಶಿ ಒಂದು ಸ್ವಾಗತವನ್ನ ಕೋರ್ತಿದೆ. ಬಟ್ ಇದರಲ್ಲಿ ಈ ಗ್ರಾಮಗಳಲ್ಲಿ ಒಳಚರಂಡಿ ವ್ಯವಸ್ಥೆ ಮನೆಗಳಿಂದ ಆಗಿರ್ಬೋದು ಅಥವಾ ಏನೋ ಹೋಟೆಲ್ಗಳಿಂದ ಆಗಿರ್ಬೋದು ಬರ್ತಕ್ಕಂಥ ಎಲ್ಲಾ ತ್ಯಾಜ್ಯ, ಮನುಷ್ಯ ತ್ಯಾಜ್ಯ ಆಗಿರ್ಬೋದು, ಮತ್ತೆ ಮನೆಯ ತ್ಯಾಜ್ಯ ನೀರುಗಳು ಮುಖ್ಯ ರಸ್ತೆಗೆ ಬರ್ತದೆ. ವಾಹನಗಳ ಅದ್ರ ಮೇಲೆ ಸಂಚಾರ ಮಾಡ್ತಾ ಇರ್ತಾರೆ, ಜನರು ಕೂಡ ಅದ್ರ ಮೇಲೆ ಸಂಚಾರ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಜನಪ್ರತಿನಿಧಿಗಳು ಅದನ್ನ ನೋಡಿದ್ರು ಕೂಡ ನೋಡದೆ ಇರ್ತಕ್ಕಂತ ಸಂದರ್ಭದಲ್ಲಿ ನೋಡು ಕೂಡ ಕಣ್ಮುಚ್ಚಿ ಓಡಾಡ್ತಾ ಇದ್ದಾರೆ ಅನ್ನೋದು ಗ್ರಾಮಸ್ಥರ ಆಕ್ರೋಶ ಅಂತ ಹೇಳ್ಬೋದಾಗಿದೆ ಅನುಷ.
ಎಸ್, ಇನ್ನು ಈ ಎಲ್ಲಾ ಸಮಸ್ಯೆಗಳ ಅವ್ಯವಸ್ಥೆಗಳ ಮಧ್ಯೆ ಇರುವಂತಹ ನಿವಾಸಿಗಳು ತಮ್ಮ ಅಳಲನ್ನ ಹೇಗೆ ತೋಡ್ಕೊಂಡ್ರು ಚಂದ್ರು?
ಖಂಡಿತವಾಗ್ಲೂ ಅನುಷಾ, ಇಲ್ಲಿ ಗ್ರಾಮಸ್ಥರ ಅಳವಳು ಏನಾಗ್ತಿದೆ ಅಂತಂದ್ರೆ, ಯಾವುದೇ ಒಬ್ಬ ಜನಪ್ರತಿನಿಧಿ ಗೆಲ್ಲಿಕ್ಕೆ ಸಮಾಜವನ್ನ ಗೆಲ್ಲಿಕ್ಕೆ ಬಂದಾಗ ಒಂದು ಸಮಾಜವನ್ನ ಜನಪ್ರತಿನಿಧಿಗಳ ಒಂದು ಮೂಲಭೂತ ಸೌಕರ್ಯಗಳಾಗ್ಬೋದು, ಜನರ ಉದ್ಧಾರಕ್ಕಾಗಿ ಕೆಲಸವನ್ನ ಮಾಡ್ಬೇಕು. ಆದ್ರೆ ಇಲ್ಲಿನ ನಮ್ಮ ಜನಪ್ರತಿನಿಧಿಗಳು ತಮ್ಮ ಏನು ಅವರ ಬಿಸ್ನೆಸ್ ಅನ್ನ ಏನು ದುಡ್ಡು ಮಾಡ್ಲಿಕ್ಕೆ ಅವರ ಜನಪ್ರತಿನಿಧಿಯನ್ನ ಪೋಸ್ಟ್ ಗಳನ್ನ ಬಳಸ್ಕೊಳ್ತಿದ್ದಾರೆ. ಅದಲ್ಲದೆ ಯಾವುದೂ ಕೂಡ ಏನೋ
ಎಸ್, ಇನ್ನು ಚಂದ್ರು, ಇಲ್ಲಿಯ ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ ಅಂತ? ಯಾಕೆ ಈ ಗ್ರಾಮಕ್ಕೆ ಏನಾದ್ರೂ ಅಭಿವೃದ್ಧಿಯಿಂದ ಒಂದಷ್ಟು ಫಂಡ್ ಬರೋದ್ರ ಕೊರತೆ ಇದೆಯಾ, ಅಥವಾ ಸರ್ಕಾರ ಈ ಗ್ರಾಮಕ್ಕೆ ಯಾವುದೇ ರೀತಿಯಾಗಿ ಅಭಿವೃದ್ಧಿಗೆ ಹಣವನ್ನೇ ನೀಡಿಲ್ವಾ ಅಂತ?
ಖಂಡಿತ ಅನುಷಾ, ಈಗ ಏನು ಈಗ ಒಂದು ಚುನಾಯಿತ ಏನು ಈಗಾಗಲೇ ಏನೋ ಸಂಸದರ ಚುನಾವಣೆ ಏನೋ ನಡೆದಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರುಗಳಾಗಲಿ ಜನಪ್ರತಿನಿಧಿಗಳು ತಮ್ಮ ಬೆಂಬಲಿತ ಸಂಸದರನ್ನ ಗೆಲ್ಲಿಸ್ಲಿಕ್ಕೆ ಓಡಾಡ್ತಿದ್ದಾರೆ ವಿನಃ ಯಾವುದೇ ರೀತಿ ಜನರ ಮೂಲಭೂತ ಸೌಕರ್ಯಗಳನ್ನ ನೀಡ್ಲಿಕ್ಕೆ ಆಗಿರ್ಬೋದು, ಜನರ ಸ್ಪಂದನೆಗೆ ಏನೋ ಅವರು ಏನೋ ಧ್ವನಿಯನ್ನ ಕೊಡ್ತಿಲ್ಲ. ಕೇವಲ ಅವರ ಬೆಂಬಲಿತ ಅಭ್ಯರ್ಥಿಗಳನ್ನ ತಮ್ಮ ನಾಯಕರನ್ನ ಗೆಲ್ಲಿಸ್ಲಿಕ್ಕೆ ಓಡಾಡ್ತಿದ್ದಾರೆ ಅನ್ನೋದು ಒಂದು ವಿಷಾದನೀಯ ಸಂಗತಿ ಅಂತ ಹೇಳ್ಬೋದಾಗಿದೆ ಅನುಷಾ.
ಎಸ್, ಏನು ನೀವೇನಾದ್ರೂ ಅಧಿಕಾರಿಗಳ ಗಮನಕ್ಕೆ ತಂದ್ರ ಅಥವಾ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳ ಗಮನಕ್ಕೆ ತಂದ್ರ?
ಖಂಡಿತವಾಗ್ಲೂ ಅನುಷಾ, ಈಗಾಗಲೇ ಏನು ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಏನೋ ಅಭಿವೃದ್ಧಿ ಅಧಿಕಾರಿಯಾದ ಅಧಿಕಾರಿಗೆ ಈಗಾಗಲೇ ವಿಚಾರನ ಮುಟ್ಟಿಸಿದೀವಿ. ಮುಂದಿನ ದಿನಗಳಲ್ಲಿ ಅವರು ಏನೋ ಈಗಿನ ನೀರಿನ ಕೊರತೆ ಏನಿದೆ ಆ ಕೊರತೆಯಲ್ಲಿ ನಾವು ಬ್ಯುಸಿ ಆಗಿದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವು ಅದನ್ನ ಏನು ಕಸದ ವಿಲೇವಾರಿ ಆಗಿರ್ಬೋದು ಮತ್ತೆ ಒಳಚರಂಡಿ ವ್ಯವಸ್ಥೆ ಏನಿದೆ ಅದನ್ನ ಸರಿಪಡಿಸ್ತೀವಿ ಅನ್ನೋ ಮಾತನ್ನ ಏನೋ ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಏನೋ ಅಭಿವೃದ್ಧಿ ಅಧಿಕಾರಿಯಾದ ರಮೇಶ್ ಅವರು ತಿಳಿಸಿದ್ದಾರೆ ಅಂತ ಹೇಳ್ಬೋದು ಅನುಷಾ.
ಎಸ್, ಏನಂದ್ರೆ ಚಂದ್ರು, ಒಂದು ವಾಹಿನಿಯಲ್ಲಿ ಸುದ್ದಿ ಆದ ನಂತರ ಅಷ್ಟೇ ಇವರು ಕ್ರಮ ತಗೊಳ್ತಾರ, ಅವ್ರ ಕಣ್ಣಿಗೆ ಕಾಣಿಸ್ಲಿಲ್ವಾ ಈ ಸಮಸ್ಯೆಗಳು ಅಂತ? ಯಾಕಂದ್ರೆ ಅಲ್ಲಿ ಓಡಾಡುವಂತ ರಸ್ತೆಗಳ ಬದಿಯಲ್ಲಿ ಕಸದ ರಾಶಿ ಇದೆ, ಮತ್ತೆ ಕೋಳಿ ಮಾಂಸದ ಅಂಗಡಿ ಏನಿದೆ, ಇಲ್ಲಿರುವಂತಹ ತ್ಯಾಜ್ಯಗಳು ಗಬ್ಬುನಾರ್ತಾ ಇದೆ, ಒಳಚರಂಡಿ ವ್ಯವಸ್ಥೆ ಇಲ್ದೇನೆ ರಸ್ತೆಗಳಲ್ಲೆಲ್ಲ ನೀರ್ ಹರಿತಾ ಇದೆ. ಇಷ್ಟೊಂದು ಅವ್ಯವಸ್ಥೆ ಎದ್ದು ಕಾಣಿಸ್ತಾ ಇದ್ರು ಕೂಡ ಅಧಿಕಾರಿಗಳಿಗೆ ಯಾಕಿಷ್ಟೊಂದು ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಚಂದ್ರು? ಎಸ್, ಇನ್ನು ಏನೋ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದ್ದಾರೆ. ಅಲ್ಲಿ ನೀವು ಕೂಡ ವಿಜುವಲ್ಸ್ ಗಳಲ್ಲಿ ನಾವು ತೋರಿಸ್ತಾ ಇರುವಂತಹ ವಿಡಿಯೋಗಳಲ್ಲಿ ನೋಡ್ತಾ ಇರ್ಬೋದು.
ಪ್ರತಿನಿಧಿಗಳು ಮಾಡ್ಬೇಕಾಗುತ್ತೆ. ಸೊ ಈ ಒಂದು ಅಭಿವೃದ್ಧಿ ಏನೋ ಜನ ಅಧಿಕಾರಿಗಳೇ ತಿಳಿಸುವಂತ ಏನೋ
ಎಸ್ ಚಂದ್ರು, ಹೇಳಿ, ಏನೋ ಹೇಳ್ತಿದ್ರಿ ನೀವು.
ಎಸ್, ಧನ್ಯವಾದಗಳು ಚಂದ್ರು ನೀವೆಲ್ಲ ಮಾಹಿತಿಗಾಗಿ.
ನಿಮಿಷ, ವಾಯ್ಸ್ ಬ್ರೇಕ್ ಆಗ್ತಿದೆ.
ಎಸ್, ಇನ್ನೇನು ರಾಜಕಾಲುವೆಗಳಲ್ಲಿ ಏನು ಕೋಳಿ ಮಾಂಸದ ಅಂಗಡಿಯ ತ್ಯಾಜ್ಯ ಏನಿರುತ್ತೆ, ಈ ತ್ಯಾಜ್ಯವನ್ನ ತಂದು ಹಾಕಲಾಗ್ತಾ ಇದೆ. ರಸ್ತೆಗಳ ಬದಿಯಲ್ಲಿ ದನದ ಅಂಗಡಿಯ ಮಾಂಸದ ತ್ಯಾಜ್ಯಗಳು ಮತ್ತೆ ಮೂಳೆಗಳು, ತಲೆ ಬುರುಡೆಗಳು ಮತ್ತೆ ಮೂಳೆಗಳನ್ನ ಕೂಡ ಅಲ್ಲಿ ನಾವು ನೋಡ್ತಾ ಇರ್ಬೋದು. ಏನಲ್ಲಿ ನೀವು ವಿಜುವಲ್ಸ್ ಗಳಲ್ಲೂ ಕೂಡ ನೋಡ್ತಾ ಇರ್ಬೋದು ಯಾವ ರೀತಿ ರಸ್ತೆಗಳಲ್ಲಿ ನೀರು ಹರಿತಾ ಇದೆ ಅಂತ. ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಮಳೆ ಏನಾದ್ರೂ ಅಲ್ಲಿ ಬಂತು ಅಂದ್ರೆ ಅಲ್ಲಿರುವಂತಹ ಮನೆಗಳು ಕೂಡ ಜಲಾವೃತಿ ಆಗ್ಬಿಡುತ್ತೆ, ರಾಜಕಾಲುವೆಗಳಿಗೆ ಗಬ್ಬು ನಾರ್ತಾ ಇದೆ. ಯಾಕಂದ್ರೆ ಅಲ್ಲಿರುವಂತಹ ಸುತ್ತಮುತ್ತಲ ಕೋಳಿ ಅಂಗಡಿಯವರು ತ್ಯಾಜ್ಯವನ್ನ ತಗೊಂಡೋಗಲ್ಲ ಹಾಕ್ತಾ ಇದ್ದಾರೆ. ಅವರು ಕೂಡ ಎಚ್ಚೆತ್ಕೊಳ್ಬೇಕು. ಈ ರೀತಿಯಾದಂತಹ ಕ್ರಮವನ್ನ, ಈ ರೀತಿಯಾದ ಕೆಲಸಗಳನ್ನ ನಾವು ಮಾಡಬಾರ್ದು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರ್ಬೇಕು. ಮೂಲಭೂತ ಸೌಕರ್ಯಗಳಿಲ್ಲದಂತೆ ಅಲ್ಲಿನ ನಿವಾಸಿಗಳು ಪರದಾಟವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ತ್ಯಾಜ್ಯಗಳು ಬಿದ್ದಿದೆ ಅನ್ನೋದನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದೊಂದು ನನಗಂತೂ ಅನ್ನಿಸ್ತಾ ಇರೋದು ನಿಜವಾಗ್ಲೂ ಇದೊಂದು ಒಬ್ಬರು ಯಾರಾದ್ರೂ ವಾಸ ಮಾಡೋದಕ್ಕೆ ಅಂತಾನೆ ಯೋಗ್ಯವಾಗಿರುವಂತ ಸ್ಥಳನ ಅನ್ನೋದು ನನಗೆ ಎದ್ದಿರುವಂತ ಪ್ರಶ್ನೆ. ಯಾಕಂದ್ರೆ ಅಲ್ಲಿರುವಂತದ್ದು ಕೊಳಚೆ ಪ್ರದೇಶ ಇದೆ ಹೊರತು ಯಾವುದೇ ಕಾರಣಕ್ಕೂ ಬೇರೆ ಯಾರೋ ಅಲ್ಲಿ ವಾಸ ಮಾಡುವಂತಹ ಪ್ರದೇಶ, ಪರಿಸರ ಇಲ್ಲ. ಕೊಳಚೆ ಪ್ರದೇಶದ ರೀತಿ ಇದೆ. ಅಲ್ಲಿ ತ್ಯಾಜ್ಯಗಳಿರ್ಬೋದು, ಕಸಗಳಿರ್ಬೋದು, ಬೇಕಾಬಿಟ್ಟಿಯಾಗಿ ಬಿದ್ದಿದೆ. ರಸ್ತೆಗಳೆಲ್ಲ ಜನ ಓಡಾಡುವಂತ ಸ್ಥಳ ಅದು. ಜನ ಓಡಾಡುವಂತ ಸ್ಥಳಗಳಲ್ಲೇ ಇವರು ಒಳಚರಂಡಿ ವ್ಯವಸ್ಥೆ ಇಲ್ದೇನೆ ನೀರನ್ನೆಲ್ಲ ರಸ್ತೆಗೆ ಬಿಟ್ಟಿದ್ದಾರೆ. ಅಂದ್ರೆ ಯಾವ ರೀತಿ ಒಂದು ಗ್ರಾಮವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅಂತ ಎಚ್ಚೆತ್ಕೊಳ್ಬೇಕು ಈಗ್ಲಾದ್ರೂ ಅಧಿಕಾರಿಗಳು. ಏನು ಬೇಜವಾಬ್ದಾರಿತನದ ನಿಮ್ಮ ಕೆಲಸವನ್ನ ಬಿಟ್ಟು ಅಭಿವೃದ್ಧಿ ಅತ್ತ ಒಂಚೂರು ಮುಖ ಮಾಡಿ ಸ್ವಾಮಿ. ಯಾಕಂದ್ರೆ ಅಲ್ಲಿ ಏನೂ ಇಲ್ಲ, ಯಾವ ರೀತಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆಗಳಲ್ಲಿ ಗುಂಡಿಗಳು ಕೂಡ ಕಾಣಿಸ್ತಾ ಇದೆ, ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಇರುವಂತದ್ದು. ಮತ್ತೆ ಕಸಗಳನ್ನ ನಾವು ನೋಡ್ಬಿಟ್ರೆ ಸಾಕು. ಎಷ್ಟು ವರ್ಷದಿಂದ ನೀವು ಕಸ ಶೇಖರಣೆಯನ್ನ ಮಾಡ್ತಾ ಇದ್ದೀರಾ? ಏನಾದ್ರೂ ನೀವು ಕಸ ಶೇಖರಣೆಯಲ್ಲಿ ಯಾವ್ದಾದ್ರು ಪ್ರಶಸ್ತಿಯನ್ನ ಪಡಿಬೇಕು ಅನ್ನೋ ಯಾವ್ದಾದ್ರು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀರಾ? ನಮ್ಮ ಗ್ರಾಮದಲ್ಲಿ ಕಸದ ಶೇಖರಣೆಯಲ್ಲಿ ನಾವು ಪ್ರಥಮ ಸ್ಥಾನ ಅನ್ನೋದೇನಾದ್ರೂ ತಗೋಬೇಕು ಅನ್ನೋ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹೋರಾಟವನ್ನ ಮಾಡ್ತಾ ಇದ್ದೀರಾ? ಏನು ಸ್ವಚ್ಛ ಭಾರತ್ ಮಿಷಿನ್ ಇದೆ, ಈ ಮಿಷಿನ್ ಅನ್ನ ಕೂಡ ನೀವು ಏನಾದ್ರೂ ಮೋದಿ ಅವರು ನಿಮ್ಗೆ ಸ್ವಚ್ಛ ಭಾರತ್ ಮಿಷಿನ್ ಅನ್ನ ಕಸ ಸಂಗ್ರಹಣೆಯಿಂದ ಅಥವಾ ಏನಪ್ಪಾ ನಿಮ್ಮ ನಿವಾಸವನ್ನ ಅಥವಾ ನಿಮ್ಮ ಗ್ರಾಮವನ್ನ ಕ್ಲೀನ್ ಮಾಡಿ ಅಂತ ಹೇಳೋದ್ರ ಬದಲು ನಿಮ್ಗೆ ಏನಾದ್ರೂ ಕಸ ಶೇಖರಣೆ ಮಾಡಿ ಅಂತ ಹೇಳ್ಬಿಟ್ಟಿದ್ದಾರ? ಅದನ್ನ ನೀವು ಆ ರೀತಿ ಏನಾದ್ರೂ ಸ್ವಚ್ಛ ಭಾರತ್ ಮಿಷಿನ್ ಅರ್ಥ ಮಾಡ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಆ ಕೆಲಸ ಅಲ್ಲ. ಸ್ವಚ್ಛ ಭಾರತ್ ಮಿಷನ್ ಇರೋದು ನಿಮ್ಮ ಗ್ರಾಮವನ್ನ, ನಿಮ್ಮ ಸುತ್ತಮುತ್ತಲ ಪರಿಸರವನ್ನ ಕ್ಲೀನ್ ಮಾಡ್ಕೊಳ್ಳಿ ಅಂತ. ಈ ರೀತಿ ಕಸದ ರಾಶಿಯನ್ನ ಗುಡ್ಡೆ ಹಾಕೊಂಡು ನೀವು ಪ್ರಥಮ ಸ್ಥಾನವನ್ನ ಪಡೀರಿ, ಕಸದ ರಾಶಿ ಗುಡ್ಡೆಯಲ್ಲಿ ಅಂತ ಇಲ್ಲ. ಅಧಿಕಾರಿಗಳು ಎಚ್ಚೆತ್ಕೊಳ್ರಪ್ಪ ಈಗ್ಲಾದ್ರೂ. ಅಲ್ಲಿರುವಂತಹ ಗ್ರಾಮಸ್ಥರು ಹೇಗೆ ವಾಸ ಮಾಡ್ತಾರೆ? ನೀವಾದ್ರೂ ಪಂಚಾಯತಿ ಒಳಗಡೆ ಇರ್ತೀರಾ, ಬಂದು ಹೋಗ್ತೀರಾ, ಆ ರಸ್ತೆಯಲ್ಲಿ ಓಡಾಟವನ್ನ ಮಾಡದೇ ಇರ್ಬೋದು, ಅಥವಾ ಬಂದು ಹಂಗೇನೆ ನಮಗೂ ಕೂಡ ಏನು ಕಾಣಿಸ್ತಾನೆ ಇಲ್ಲ, ಓ ಎಷ್ಟ್ ಚೆನ್ನಾಗಿದೆ ನಮ್ ರಸ್ತೆ ಅಂತ ಹೇಳ್ಕೊಂಡು ಹೋಗ್ಬಿಡ್ಬೋದು. ಆದ್ರೆ ಅಲ್ಲಿ ಕಾಣಿಸ್ತಾ ಇರುವಂತದ್ದು ಎದ್ದು ಕಾಣಿಸ್ತಾ ಇದೆ. ನಾವು ಕೂಡ ವೀಕ್ಷಕರಿಗೆ ತೋರಿಸ್ತಾ ಇದೀವಿ ಆ ಗ್ರಾಮದ ಅವ್ಯವಸ್ಥೆ, ಅಗಾಧವಾಗೋಗಿದೆ ಆ ಗ್ರಾಮ ಅನ್ನೋದನ್ನ.
ಎಸ್, ಏನು ಆನೇಕಲ್ ತಾಲೂಕಿನ ಬಿಲ್ವರದನಹಳ್ಳಿ ಗ್ರಾಮದಲ್ಲಿ ಏನೆಲ್ಲ ಅವ್ಯವಸ್ಥೆ ನಡೀತಾ ಇದೆ, ಈ ಅವ್ಯವಸ್ಥೆ ಕುರಿತು ಅಲ್ಲಿರುವಂತಹ ಗ್ರಾಮಸ್ಥರೇ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಏನೇನೆಲ್ಲ ಸಮಸ್ಯೆ ಆಗ್ತಾ ಇದೆ ಅವ್ರಿಗೆ ಅಂತ ನೀವು ಕೂಡ ನೋಡ್ಕೊಂಡ್ ಬನ್ನಿ.
ನನ್ನ ಹೆಸರು ನರಸಿಂಹ ಅಂತ. ಸೊ ನಾನು ಬಿಲ್ವಾರದಳ್ಳಿ ಗ್ರಾಮ, ಆನೇಕಲ್ ತಾಲೂಕಿಗೆ ಸೇರುವಂಥ ಬಿಲ್ವಾರದಳ್ಳಿ ಗ್ರಾಮ, ಬನ್ನೇರುಘಟ್ಟ ಪಂಚಾಯತಿ ವ್ಯಾಪ್ತಿಯ ಈ ಗ್ರಾಮದಲ್ಲಿ ಏನಪ್ಪ ಅಂದರೆ ತುಂಬ ನಾನು ನೋಡ್ತಾನೆ ಇದ್ದೀನಿ. ಈಗ ನಾನು ಒಬ್ಬ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ. ನಾನು ಈ 5 ವರ್ಷ ಮೆಂಬರ್ ಆಗಿರುವಾಗ ಏನೆಲ್ಲ ಕೆಲಸ ಮಾಡಿದ್ದೀನಿ ನನಗೆ ಗೊತ್ತಿದೆ. ಆಮೇಲೆ ಜನ ಉಪಯೋಗಕ್ಕೋಸ್ಕರ ಇಲ್ಲಿ ಜನಪ್ರತಿನಿಧಿ ಆಗಬೇಕು. ಇಲ್ಲಿ ಜನ ಎಲೆಕ್ಷನ್ ಆಗೋವರೆಗೂ ಜನಪ್ರತಿನಿಧಿಗಳು, ಎಲೆಕ್ಷನ್ ಆದಮೇಲೆ ಜನರ ಕೆಲಸನೇ ಮಾಡೋದನ್ನು ಮರ್ತೋಗಿದ್ದಾರೆ. ಇವತ್ತು ಬಿಲ್ವಾರದಳ್ಳಿ ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅಂದರೆ ಭಯಂಕರ ಸಮಸ್ಯೆಗಳಿದೆ. ಇವರು ಕಸ ವಿಲೇವಾರಿ ಇಲ್ಲ, ನೀರಿನ ಒಂದು ನಿರ್ವಹಣೆ ಅಷ್ಟೊಂದು ಇದಿಲ್ಲ, ಬರೀ ಕಂಪ್ಲೇಂಟ್ಗಳು ಅದು ಇದು ಮಾಡೋದು, ಇದೇ ರಾಜಕೀಯ ಮಾಡಿಕೊಂಡು ತಿರುಗ್ತಾರೆ. ಎಲೆಕ್ಷನ್ ಬಂತು ಅಂದರೆ ಬರ್ತಾರೆ, ಬಟ್ಟೆಗಳು ಹಾಕ್ಕೊಳ್ತಾರೆ, ಚೆನ್ನಾಗಿ ಕ್ಯಾನ್ವಾಸ್ ಮಾಡೋದು, ದುಡ್ಡುಗಳು ಹಂಚೋದು, ಇದೇ ಇದರಲ್ಲೇ ನಿರತರ ಆಗ್ತಾರೆ ಇವರು. ಇಲ್ಲಿ ಗೆದ್ದಿರುವಂಥ 3 ಜನ ಮೆಂಬರ್ಗಳಲ್ಲಿ ಯಾರಾದರೂ ಒಬ್ಬರು ಜನೋಪಯೋಗ ಆಗುವಂಥ ಒಂದೇ ಒಂದು ಪಾಯಿಂಟ್ ಕೆಲಸ ಮಾಡಿಲ್ಲ. ಎಲ್ಲಾದರೂ ಇವ್ರು ಏನಾದರೂ ಕೆಲಸ ಮಾಡಂಗಿದ್ರೆ ನೋಡಿ, ಬಿಲ್ವಾರದಲ್ಲಿ ಇವತ್ತು ಓಪನಿಂಗ್ ಅಂದರೆ BBMP ಲಿಮಿಟಿಂದ ಬಿಲ್ವಾರದಳ್ಳಿಗೆ ಎಂಟ್ರಿ ಕೊಡುವ ರಸ್ತೆಯಲ್ಲೇ ಇವತ್ತು ಕಸದ ರಾಶಿ ರಾಶಿ ಬಿದ್ದಿದೆ. ಇವತ್ತು ಬಿಲ್ವಾರದಲ್ಲಿ ಯಾರಾದರೂ ಎಂಟ್ರಿ ಕೊಟ್ಟರೆ ಇವ್ರಿಗೆ ಹೆಬ್ಬಾಗಿಲಾಗಿ ಓಪನ್ ಆಗಿ ಅಂದರೆ ಕೈ ಮುಗಿದು ಇನ್ವೈಟ್ ಮಾಡುವುದೇ ಒಂದು ಕಸದ ರಾಶಿ ಅಂತ ಹೇಳ್ಬೋದು. ಸೊ ಅಷ್ಟೊಂದು ಕಸ ಇರುವಂಥ ಒಂದು ಹಳ್ಳಿ ಇವತ್ತು ಬಿಲ್ವಾರದಳ್ಳಿ ಗ್ರಾಮ ಆಗಿದೆ. ಸುತ್ತಮುತ್ತಲಿರುವಂಥ ಎಲ್ಲ ಮನೆಗಳ ಕಸ, ಫ್ಯಾಕ್ಟ್ರಿಗಳ ಕಸ, ಅಂಗಡಿಗಳ ಕಸ ಎಲ್ಲ ತಂದು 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 ರಸ್ತೆಗಳಲ್ಲಿ ಹಾಕೋದು, ರಸ್ತೆಗಳಲ್ಲಿ ಡಂಪ್ ಮಾಡೋದು, ಇಲ್ಲಂದ್ರೆ ಅಲ್ಲಿ ಬೆಂಕಿ ಇಡೋದು, ಇವೆಲ್ಲ ಮಾಡ್ತಿದ್ದಾರೆ. ಇತ್ತೀಚೆಗೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ತುಂಬ ಹದಗೆಟ್ಟೋಗಿದೆ. ಹೊರಗಡೆನೆ ಜನಗಳು ಬಂದು ಇಲ್ಲೆಲ್ಲ ಸ್ವಲ್ಪ ಗಲಾಟೆಗಳು ಮಾಡೋದು ಇವೆಲ್ಲ ನಡೀತಾ ಇದ್ದಾವೆ. ಆದಷ್ಟು ಅಧಿಕಾರಿಗಳು ಇದನ್ನ ಗಮನ ಕೊಡಬೇಕು. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಪಂಚಾಯತಿ ಸದಸ್ಯರು ದಯವಿಟ್ಟು ಏನು ಹೇಳೋದಂದ್ರೆ ರಸ್ತೆಗಳಲ್ಲಿ ಕಸನ ಆದಷ್ಟು ಕಂಟ್ರೋಲ್ ಮಾಡಬೇಕು. ಶಾನ್ಭೋಗ್ನಳ್ಳಿ ಮುಖ್ಯ ರಸ್ತೆ ಇರ್ಬೋದು, ಯುವರ್ಸ್ ಕಾಲೋನಿಯಿಂದ ನಮಗೆ ಏನು ಎಂಟ್ರೆನ್ಸ್ ಕೊಡ್ತೀವಿ ಆ ಕಸ ಇರ್ಬೋದು, ಗ್ರೀನ್ ಸಿಟಿ ಕಡೆ ಕಸ ಇರ್ಬೋದು, ಕಸ ಬರಿಬೇಕಾಗಿಲ್ಲ, ಏನು ಬೇಕಿಲ್ಲ. ಎಲೆಕ್ಷನ್ ಬಂದಾಗ ಬರಬೇಕು, ಯಾವುದೋ ಒಂದು ರಾಜಕೀಯ ಪಕ್ಷ ಕೊಡುವಂಥ ಒಂದಷ್ಟು ದುಡ್ಡನ್ನು ತರಬೇಕು, ಒಂದಷ್ಟು ಹಂಚಬೇಕು, ಅದು ಉಳಿದಿದ್ದ ದುಡ್ಡು ಎತ್ಕೊಂಡೋಗಿ ಮಜಾ ಮಾಡಬೇಕು. ಇದೇ ಇವ್ರ ಉದ್ದೇಶ. ಇಲ್ಲಿ ಸಾರ್ವಜನಿಕವಾದ ಒಂದು ಕೆಲಸ ಕಾರ್ಯಗಳಿಲ್ಲ, ಒಂದು ರಸ್ತೆಗಳಿಲ್ಲ, ಒಂದು ಕರೆಕ್ಟಾದ ಒಂದು ಇದಿಲ್ಲ. ನಾವು ಏನು ಪಂಚಾಯತಿ ಸದಸ್ಯರಾಗಿದ್ವಿ, ಕಳೆದ ಬಾರಿ 2010ರಲ್ಲಿ ಆವಾಗ ಆಗಿರೋ ಅಭಿವೃದ್ಧಿ ಕಾರ್ಯಗಳು ಬಿಟ್ಟರೆ ಈ ಗ್ರಾಮದಲ್ಲಿ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಲಿಲ್ಲ. ಅಷ್ಟು ಒಂದು ಹೀನಾಯ ಪರಿಸ್ಥಿತಿಯನ್ನ ಇವತ್ತು ನಾವು ಬೆಂಗಳೂರು ಮಧ್ಯಭಾಗದಲ್ಲಿರುವಂಥ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.